ನೋಡಿ, ಈ ದಿವಸ ನಾವು ಬಿಡಾಡಿ ದನಗಳು ಸುಮಾರು 8ರಿಂದ 10 ದನಗಳು ಹಿಡಿದಿದ್ದೀವಿ. ಇದು ಸಾರ್ವಜನಿಕರ ಒತ್ತಾಯ ಆಯಿತು. ಆಮೇಲೆ ನಾವು ಏನಿದು ಫಸ್ಟ್ ಹಿಡ್ದಿಲ್ಲ, ಒಂದು 3-4 ತಿಂಗಳು ಹಿಂದ್ಗಡೆ ಹಿಡ್ದು ನಾವು ಗೌಶಾಲೆ ಕಳಿಸಿದ್ವಿ. ಆಮೇಲೆ ಎಲ್ಲ ರೀತಿ ನಾವು ಡೈಲಿ ಅಲೌನ್ಸು ಮಾಡಿಸ್ತಾ ಇದ್ರು, ಯಾರು ಸರ್ ರೋಡ್ಗೆ ಬಿಡಬೇಡಿ, ಕಟ್ಟಾಕೊಂಡು ಅವರು ಏನು ಮಾಡ್ಕೊಳ್ಳಿ ಅಂತ ನಾವು ನಮ್ಮ ನಗರಸಭೆ ಗಾಡಿಗೆ ನಾವು ಅಲೌನ್ಸು ಮಾಡಿಸಿದ್ದೀವಿ. ಆಮೇಲೆ ಈ ದಿವಸ ನಾವು ಹಿಡ್ದಿದ್ದೀವಿ. ಇದು ಸಾರ್ವಜನಿಕರ ದೃಷ್ಟಿಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ಅದಕ್ಕೆ ನಾವು ಹಿಡ್ದಿದ್ದೀವಿ. ಇದು ನಾವು ಕಂಟಿನ್ಯೂ ಮಾಡ್ತೀವಿ, ಇದು ಒಂದು ದಿವಸ ಅಲ್ಲ, ಇದು ಪ್ರೋಸೆಸ್ಸು ಕಂಟಿನ್ಯೂ ಆಗುತ್ತೆ ಇದು. ಆಮೇಲೆ ಯಾವುದೇ ಕಾರಣಕ್ಕೂ ನೀನು ನಾವು ಸಾರ್ವಜನಿಕರಿಗೆ ತೊಂದರೆ ಆಗೋಕ್ಕೆ, ನಮ್ಮ ಸಿರಾ ಜನಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ಅವಕಾಶ ಕೊಡಲ್ಲ ಅದು.
ಸರ್, ಈಗ ಹಿಡಿದಿದ್ರೆ ಈಗ ಹಸುಗಳು ಅವ್ರ ಓನರ್ ಬರ್ತಾರೆ, ಅವಾಗ ಬಿಡೋಂಥದ್ದು ಏನಾರು ಆಗುತ್ತಾ?
ಅಲ್ಲ, ಅದು ಮಾತೇ ಇಲ್ಲ, ಆ ಮಾತೇ ಇಲ್ಲ.
ಯಾಕಂದ್ರೆ ಒಂದ್ 2-3 ಟೈಮ್ ನೋಡಿದ್ವಿ, ಹಿಂದೆ ಇದ್ದಂತ ಅಧ್ಯಕ್ಷರುಗಳೆಲ್ಲ ಅದೇ ತರ ಮಾಡಿದ್ದಾರೆ.
ಇಲ್ಲ
ಹಿಂದೆ ಇದ್ದಂತ ಅಧ್ಯಕ್ಷರುಗಳು ಸಹ ಹಿಡಿದ್ಬಿಟ್ಟು ಆಮೇಲೆ ಓನರ್ ಬಂದ ತಕ್ಷಣ ಬಿಟ್ಟಿರೋದು ಎಲ್ಲ ನೋಡಿದ್ವಿ.
ಅಲ್ಲ, ಹಿಂದೆ ಇದ್ದಂಥ ಅಧ್ಯಕ್ಷ ಮಾಡಿರಬಹುದು, ನಾನು ಆ ಥರ ಮಾಡಲ್ಲ. ಇವಾಗ ಡೈರೆಕ್ಟು ನಾವು ಇವಾಗ ಗೌಶಾಲೆ ಕಳಿಸ್ತಾ ಇರೋದು, ಡೈರೆಕ್ಟ್ ಗೌಶಾಲೆಗೆ ನಾವು ಕಳಿಸ್ತಾ ಇರೋದು. ಯಾವುದು ಯಾರ ಮಾತು ಕೇಳಲ್ಲ, ಯಾವುದು ಮುಲಾಜೆ ಇಲ್ಲ. ನಾನು ಏನು ಮಾತಾಡಿದೆ ಅದ್ರ ಆ ರೀತಿಯಿಂದ ನಾನು ಇವತ್ತಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಸೇರು, ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಇದ್ದಾರೆ, ಆಮೇಲೆ ಕಮಿಷನರು ಇದ್ರು. ಬೆಳಿಗ್ಗಿಂದ ನಾವೆಲ್ಲ ಬೆಳಿಗ್ಗೆ 6 ಗಂಟೆಗೆ ಬಂದು ನಾವು 3-4 ಜನ ಜೊತೆಗೆ ಇದು ಕಾರ್ಯಾಚರಣೆ ಮಾಡ್ತಾ ಇರೋದು ನಾವು.
ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಬೀಡಾಡಿ ದನಗಳ ಒಂದು ಹಾವಳಿ ಆಗಿದೆ, ಅದರಿಂದ ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಶ್ರೀ ಟಿವಿಲಿ ಒಂದು ಪ್ರಸಾರ ಮಾಡಿದ್ರು. ಅದಾದಮೇಲೆ ನಿನ್ನೆ ನಮ್ಮ ಸಾರ್ವಜನಿಕ ಸಭೆ ಇತ್ತು. ನಮ್ಮ ಸಭೆಯಲ್ಲಿ ಶ್ರೀ ಟಿವಿನವರು ಬಂದು ನಮ್ಮ ಅಧ್ಯಕ್ಷರಿಗೆ ಒಂದು ಇದನ್ನು ಕೇಳಿದ್ರು, ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಬೀಡಾಡಿ ದನಗಳು ಹಿಡಿತಾ ಇಲ್ಲ, ನೀವು 2 ಸತಿ 3 ಸತಿ ಹಿಡಿದ್ರಿ, ಗೋಶಾಲೆ ಕಳಿಸ್ಕೊಟ್ಟಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಿ, ತಿರ್ಗಾ ಅತಿ ಹೆಚ್ಚಾಗಿದ್ದಾವೆ, ಅದಕ್ಕೇನಾದರೂ ಒಂದು ಕ್ರಮ ಜರುಗಿಸ್ಬೇಕು ಅಂತ ಕೇಳಿದಾಗ ಅಧ್ಯಕ್ಷರು, ನಾನು ನಾಳೆಯಿಂದನೇ ನಾನೇ ಖುದ್ದಾಗಿ ನಿಂತು ಹಿಡಿಸಿ ಗೋಶಾಲೆಗೆ ಕಳಿಸುವಂಥ ಕೆಲಸ ಮಾಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆನೆ 6 ಗಂಟೆಗೆ ನಮ್ಮ ಕಮಿಷನರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಾನು ಸಮೇತ ನಮ್ಮ ನಗರಸಭೆ ಎಂಪ್ಲಾಯಿ ಆದಂಥ ನಮ್ಮ ಶ್ರೀಕಾಂತು, ಜಗನ್ನಾಥು ಮತ್ತು ಎಲ್ಲ ಮಣಿ ಎಲ್ಲರೂ ಸೇರಿ, ಎಲ್ಲ ನಮ್ಮ ಸಿಬ್ಬಂದಿಯವ್ರಿಗೂ ಎಲ್ಲ ಸೇರಿ ಇವತ್ತು ಗೋಶಾಲೆ ಕಳ್ಸೋಕ್ಕೆ ದನಗಳನ್ನು ಹಿಡಿದಿದ್ದಾರೆ. ಆ ದನಗಳನ್ನು ಗೋಶಾಲೆ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಯಾವ ಇವ್ರಿಗೂ ಬೇರೆ ಒಪ್ಪಂದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಮತ್ತೆ ಬಿಡೋಂಥದ್ದಿಲ್ಲ. ಇದು ಎರಡನೇ ಸರಿ ನಾವು ಗೋಶಾಲೆ ಕಳಿಸ್ಕೊಡ್ತಾ ಇರೋದು. ಗೋಶಾಲೆಗೆ ನೇರವಾಗಿ ಕಳಿಸ್ಕೊಡ್ತೀವಿ.
ಸಾಕಷ್ಟು ಸಾರ್ವಜನಿಕರು ಒಂದು ಆರೋಪ ಮಾಡೋರು ಸರ್, ನಗರಸಭೆಯವ್ರನ್ನ ಕಣ್ಣು ಮುಚ್ಕೊಂಡ್ ಕುಂತವ್ರ, ಇಂಥ ಘಟನೆಗಳು ನಡೀತಿದ್ರು ಅವ್ರಿಗೆ ಕಣ್ಣಿಗೆ ಕಾಣಲ್ವಾ ಅಂತ ಅನ್ನೋರು. ಸೊ ಸಾರ್ವಜನಿಕರಿಗೆ ಹೇಳೋದಾದ್ರೆ ಈ ಮುಖಾಂತರ.
ಸರ್, ನಾವು ನಗರಸಭೆ ನಡಿಬೇಕಂದ್ರೆ ಸಾರ್ವಜನಿಕರು ಇರಬೇಕು. ಎಲ್ಲರೂ ಒಟ್ಟಾಗಿ ಕೈ ಜೋಡಿಸಿದ್ರೆ ನಗರಸಭೆ ನಡ್ಸೋಕ್ಕಾಗೋದು ಅನಿವಾರ್ಯ. ಈಗ ಎಲ್ಲಾನು ಎಲ್ಲರೂ ಮಾಡೋಕ್ಕಾಗಲ್ಲ ಸರ್. ಈ ಥರ ಆಗಿದೆ, ನಾವು ಬಂದಾಗ ನೀವು ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಊರ ಅಭಿವೃದ್ಧಿಗೆ ಕೆಲಸ ಮಾಡೋದಕ್ಕೆ ಎಲ್ಲ ಆಗುತ್ತೆ. ನನ್ನ ಏನೋ ನಮ್ಮಿಂದ ಏನೋ ತಪ್ಪಾಗಿದ್ರೆ ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ಸಾರ್ವಜನಿಕರು ಅದು ಹೇಳಿದ್ದಾರೆ, ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ನಮ್ಮ ಅಧ್ಯಕ್ಷರಿಗೆ ಗಮನಕ್ಕೆ ಬಂದ ತಕ್ಷಣ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದಕ್ಕೆ ನಮ್ಮ ಗಮನಕ್ಕೆ ಬರೋದಕ್ಕೆ ಹೇಳೋದಕ್ಕಿಂತ ಮುಂಚೆನೇ ಕೆಲಸ ಮಾಡ್ತೀವಿ. ಆ ಥರ ಅನಿವಾರ್ಯ ಏನಾದರೂ ಮಿಸ್ ಆಗಿದ್ರೆ ನಾವು ತಿದ್ಕೊಂಡು ಕೆಲಸ ಮಾಡಿಸ್ತೀವಿ.